ಸಂಜೆ ಇಲ್ಲಿ ಕುಳಿತುಕೊಂಡ್ರೆ ಬಡತನ, ಈ ಕೆಲಸ ಮಾಡಿದ್ರೆ ದುರಾದೃಷ್ಟ ಫಿಕ್ಸ್, ಜೊತೆಗೆ ಲಕ್ಷ್ಮೀ ದೇವಿ ದೂರವಾಗ್ತಾಳೆ. ಹೌದು, ಪ್ರತಿಯೊಬ್ಬರಿಗೂ ತಮ್ಮ ಮನೆಯಲ್ಲಿ ಸದಾ ಸುಖ ಸಂತೋಷ ನೆಲೆಸಬೇಕೆನ್ನುವ ಆಸೆ ಇರ್ತದೆ. ಆದರೆ ಕೆಲವೊಂದು ತಪ್ಪಿನಿಂದಾಗಿ ಕುಟುಂಬದಲ್ಲಿ ಸುಖ ಸಂತೋಷದ ಬದಲು ದುಃಖ ಸಂಕಟಗಳೇ ತುಂಬಿಕೊಂಡಿರ್ತದೆ. ಯಾವ ಮನೆಯ ಮೇಲೆ ಲಕ್ಷ್ಮೀ ದೇವಿಯ ಅನುಗ್ರಹ ಇರ್ತದೆಯೋ ಆ ಮನೆಯಲ್ಲಿ ಸದಾಕಾಲ ಅದೃಷ್ಟ ತುಂಬಿಕೊಂಡಿರ್ತದೆ. ಶಾಸ್ತ್ರದಲ್ಲಿ ಕೆಲವೊಂದು ಕೆಲಸಗಳನ್ನ ಸಂಜೆ ಸಮಯದಲ್ಲಿ ಮಾಡಬಾರ್ದು ಅಂತ ಹೇಳಲಾಗಿದೆ. ಸಂಜೆ ಸಮಯದಲ್ಲಿ ನಾವು ಈ ಕೆಲಸಗಳನ್ನ ಮಾಡೋದ್ರಿಂದ ಲಕ್ಷ್ಮೀ ದೇವಿಯಿಂದ ಶಾಪಕ್ಕೆ ಗುರಿಯಾಗ್ತೇವೆ, ಬಡತನ ಹೆಚ್ಚಾಗ್ತದೆ ಅನ್ನುವ ನಂಬಿಕೆ ಇದೆ. ಸಂಜೆ ಸಮಯದಲ್ಲಿ ನಾವು ಯಾವೆಲ್ಲ ಕೆಲಸಗಳನ್ನ ಮಾಡಬಾರದು ಮತ್ತು ಯಾವ ಜಾಗದಲ್ಲಿ ಕುಳಿತುಕೊಳ್ಳಬಾರದು ಅನ್ನೋದಾಗಿ ಒಂದೊಂದಾಗಿ ತಿಳಿಯೋಣ. ಅದಕ್ಕೂ ಮುನ್ನ ತಾಯಿ ಲಕ್ಷ್ಮೀ ದೇವಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ತಾಯಿಯ ಆಶೀರ್ವಾದ ಸಿಗಲಿ ಅಂತ ಓಂ ಮಹಾಲಕ್ಷ್ಮೀ ದೇವಿಯೇ ನಮಃ ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಜೀವನದಲ್ಲಿ ಬಗೆಹರಿಸಲು ಸಾಧ್ಯವಾಗದ ಸಮಸ್ಯೆಗಳು ಇದ್ರೆ ಇಲ್ಲಿ ಕಾಣ್ತಿರುವ ಗುರೂಜಿ ನಂಬರ್ಗೆ ಕರೆ ಮಾಡಿ ಫೋನಿನಲ್ಲಿ ಪರಿಹಾರ ಮಾಡಿಕೊಡ್ತಾರೆ. ಮೊದಲನೆಯದಾಗಿ ಸನಾತನ ಧರ್ಮ ಹೇಳುವ ಪ್ರಕಾರ ಮತ್ತು ನಮ್ಮ ಹಿರಿಯರು ಹೇಳುವ ಪ್ರಕಾರ ಸಂಜೆ ಸಮಯದಲ್ಲಿ ಅಂದ್ರೆ ಗೋಧೂಳಿ ಸಮಯದಲ್ಲಿ ನಾವು ಊಟವನ್ನ ಮಾಡಬಾರದು ಹಾಗೂ ಈ ಸಮಯದಲ್ಲಿ ಮಲಗಿ ನಿದ್ರೆ ಮಾಡಬಾರದು. ಈ ತಪ್ಪನ್ನ ನೀವು ಸಂಜೆ ಸಮಯದಲ್ಲಿ ಮಾಡೋದ್ರಿಂದ ಲಕ್ಷ್ಮೀ ದೇವಿಯು ನಿಮ್ಮ ಮನೆಯಿಂದ ಹೊರಗೆ ಹೋಗ್ತಾಳೆ ಹಾಗೂ ಆಕೆಯು ನಿಮಗೆ ಆರ್ಥಿಕ ಸಂಕಷ್ಟವನ್ನ ತರ್ತಾಳೆ. ಇದರೊಂದಿಗೆ ಆರೋಗ್ಯದ ಸಮಸ್ಯೆಗಳು ನಿಮ್ಮನ್ನ ಕಾಡಲು ಪ್ರಾರಂಭಿಸ್ತದೆ. ಹೌದು, ಇದು ವೈಜ್ಞಾನಿಕವಾಗಿಯೂ ಕೂಡ ಸಾಬೀತಾಗಿದೆ. ಎರಡನೆಯದಾಗಿ ಸಂಜೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಸೂಜಿಯನ್ನಾಗಿರಬಹುದು ಅಥವಾ ಯಾವುದೇ ರೀತಿಯ ಮೊಣಚಾದ ವಸ್ತುಗಳನ್ನಾಗಿರಬಹುದು ಸಂಜೆ ಸಮಯದಲ್ಲಿ ಯಾರಿಗೂ ನೀಡಬಾರದು. ಈ ತಪ್ಪನ್ನು ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿನ ಸಕಾರಾತ್ಮಕ ಶಕ್ತಿಗಳು ನಿಮ್ಮ ಮನೆಯಿಂದ ದೂರ ಉಳಿತದೆ ಹಾಗೂ ನಕಾರಾತ್ಮಕ ಶಕ್ತಿಗಳು ಮನೆಯನ್ನ ಸೇರಿಕೊಂಡು ಮನೆಯ ಶಾಂತಿ ನೆಮ್ಮದಿಯನ್ನ ನಾಶ ಮಾಡ್ತದೆ ಅಂತ ಶಾಸ್ತ್ರಗಳಲ್ಲಿ ಉಲ್ಲೇಖ ಇದೆ. ಹಾಗಾಗಿ ಚೂಪಾದ ವಸ್ತುಗಳನ್ನ ಸಂಜೆ ಸಮಯದಲ್ಲಿ ಯಾರಿಗೂ ನೀಡಬೇಡಿ. ಹಾಗೆ ಸಂಪತ್ತಿನ ಮುಖ್ಯ ದೇವತೆಯಾದ ಲಕ್ಷ್ಮಿಯು ಮುಸ್ಸಂಜೆ ಅಥವಾ ಸಂಜೆ ಸಮಯದಲ್ಲಿ ಪ್ರತಿಯೊಂದು ಮನೆಯನ್ನ ಪ್ರವೇಶಿಸ್ತಾಳೆ ಅನ್ನೋ ನಂಬಿಕೆ ಇದೆ. ಕೆಲವರಿಗೆ ಒಂದು ಕೆಟ್ಟ ಅಭ್ಯಾಸ ಇರ್ತದೆ. ಅದೇನಪ್ಪಾ ಅಂದ್ರೆ ಈ ಸಮಯದಲ್ಲಿ ಅಂದ್ರೆ ಸಂಜೆ ಸಮಯದಲ್ಲಿ ಮನೆಯ ಹೊಸ್ತಿಲಿನ ಮೇಲೆ ಕುಳಿತುಕೊಳ್ಳೋದು. ಈ ತಪ್ಪು ಯಾವ ವ್ಯಕ್ತಿಯ ಮನೆಯಲ್ಲಿ ನಡೀತದೆಯೋ ಆ ಮನೆಯಲ್ಲಿ ಲಕ್ಷ್ಮೀ ದೇವಿಯು ನಿಲ್ಲೋದಿಲ್ಲ ಅಂತ ಹಿಂದೂ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ ಮತ್ತು ನಮ್ಮ ಹಿರಿಯರು ಕೂಡ ಹೇಳ್ತಾರೆ. ಜೊತೆಗೆ ಸಂಜೆಯ ವೇಳೆ ಅಡುಗೆ ಮನೆಯಲ್ಲಿರುವ ಸಕ್ಕರೆ, ಬೇಳೆಕಾಳು, ಉಪ್ಪು, ಎಣ್ಣೆ, ಸಾಂಬಾರ್ ಪದಾರ್ಥಗಳನ್ನ ಯಾರಿಗೂ ಎರವಲಾಗಿ ಕೊಡಬೇಡಿ. ನೀವು ಈ ತಪ್ಪನ್ನ ಮಾಡೋದ್ರಿಂದ ನಿಮ್ಮ ಮನೆಯವರಿಗೆ ಲಕ್ಷ್ಮೀ ದೇವಿಯ ಆಶೀರ್ವಾದ ದೂರವಾಗ್ತದೆ. ಹೌದು, ನಾವು ಈ ವಿಡಿಯೋದಲ್ಲಿ ತಿಳಿಸಿದ ಕೆಲಸಗಳನ್ನ ಸಂಜೆ ಸಮಯದಲ್ಲಿ ಮಾಡಿದ್ರೆ ದುರಾದೃಷ್ಟ ನಿಮ್ಮನ್ನ ಬೆನ್ನಟ್ತದೆ. ಹಾಗಾಗಿ ಈ ಮಾಹಿತಿನ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ ವಾಟ್ಸ್ಆಪ್, ಫೇಸ್ಬುಕ್ ಮೂಲಕ ಶೇರ್ ಮಾಡಿ ತಿಳಿಸಿ. ಧನ್ಯವಾದಗಳು.